ಗಳಲ್ಲಿ ವಿಜೇತರಾದಂಥವರಿಗೆ ಬಹುಮಾನ ವಿತರಣೆ.
ಹಲೋ, ಹಾಯ್, ನಮಸ್ಕಾರ, ಶರಣು ಶರಣಾರ್ಥಿ. ನಾನು ನಿಮ್ಮ ನೆಚ್ಚಿನ ಚಂದ್ರ MLA. ಇಲ್ಲಿ ಒಂದು ಮಠಕ್ಕೆ ಬಂದಿದ್ದೀನಿ, ಚಿತ್ರದುರ್ಗ ಮಠ, ತರಳಬಾಳು ಮಠ. ಆ ಮಠದ್ದು ಇವತ್ತು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ನೋಡೋಕೆ ಬಂದಿದ್ದೀನಿ, ನಿಮಗೂ ತೋರಿಸ್ತೀನಿ ಈ ಕಾರ್ಯಕ್ರಮದಲ್ಲಿ ಏನೇನು ನಡೀತಾ ಇದೆ ಅಂತ. ಇದು ನೋಡ್ತಿರ್ಬೋದು, ಇದು ನ್ಯಾಯಪೀಠ, ಚಿತ್ರದುರ್ಗ ತರಳಬಾಳು ಮಠದ ನ್ಯಾಯಪೀಠ ನೋಡ್ತಿರ್ಬೋದು. ಲೈಟಿಂಗ್ ಮಾಡ್ರೆ, ಏನು ಚೆನ್ನಾಗಿ ಮಾಡ್ರ ಅಂತ ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡ್ಬೋದು ಅಲ್ಲೆಲ್ಲ.
ಜಾತಿಯ ಪರಿಧಿಯನ್ನ ಮೀರಿ ಜಾತ್ಯತೀತ ದೃಷ್ಟಿಯನ್ನ ನಮ್ಮ ದೇಶದಲ್ಲಿ ಬೆಳೆಸಿದಂಥ ಮೊಟ್ಟ ಮೊದಲನೆಯ ಗುರುಗಳು ನಮ್ಮ. ಹೀಗಾಗಿ ಸಿರಿಗೆರೆ ಮಠ ಒಂದು ಜಾತಿ ಮಠ ಆಗಿಲ್ಲ. ಕುವೆಂಪುರವರು ಹೇಗೆ ನಮ್ಮ ನಾಡು ಗೀತೆಯಲ್ಲಿ ಹೇಳ್ತಾರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ. ಹಾಗೆ ಸಿರಿಗೆರೆಯ ಮಠ ಕುವೆಂಪುರವರ ಆ ಕವಿತೆಯ ಆಶಯಕ್ಕನು ಆಗ ರಾತ್ರಿ 9 ಗಂಟೆ. ಆಗ ನಾವು ಐದು ಜನರಿಗೆ ಫೋನ್ ಮಾಡಿದ್ವಿ, ಕ್ಯಾಬಿನೆಟ್ ಮಿನಿಸ್ಟರ್ಸ್. ಆಗ ಕಾರಜೋಳರವರು, ಬೊಮ್ಮಾಯಿಯವರು, ಮತ್ತೆ ಇವರು ಒಟ್ಟು ಐದು ಜನರಿಗೆ ಮಾಡಿದ್ವಿ. ಅದಕ್ಕೆ ನಾವು ಇವರಿಗೆ ಹೆಸರಿಟ್ಟಿದ್ದೀವಿ. ಏನಂದ್ರೆ ಮುತ್ತೈದರು ಅಂತ ಹೆಸರಿಟ್ಟಿದ್ದೀವಿ. ಆ ಮುತ್ತೈದರಲ್ಲಿ ಒಬ್ಬರು ಕಾರಜೋಳರವರು. ಅವರು ಬಿಜೆಪಿ ಇದ್ದು ಚಪ್ಪಾಳೆ ತಟ್ಟರೆ ನಮ್ಮ ತಮ್ಮಯ್ಯ ತಮ್ಮ ಚಪ್ಪಾಳೆ ನಾವು ಕಾಂಗ್ರೆಸ್, ಇಲ್ಲಿ ಕಾಂಗ್ರೆಸ್ ಬಿಜೆಪಿ ದಳ ಅನ್ನೋ ಪ್ರಶ್ನೆ ನಮ್ಮ ಈ ಯೋಜನೆಗಿಲ್ಲ. ಎಲ್ಲರೂ ಸಹ, ಎಲ್ಲ ಪಕ್ಷದವರು ಸಹ ಈ ಯೋಜನೆಗೆ ಸಹಕರಿಸಿದ್ದಾರೆ, ಬೆಂಬಲಿಸಿದ್ದಾರೆ. ಇದು ಸಿರಿಗೆರೆ ಗುರುಗಳ ಯೋಜನೆ ಅಂತ ಹೇಳಿ ತುಂಬಾ ಸಹಕಾರ ನೀಡಿ ಬೆಂಬಲಿಸಿದ್ದಾರೆ. ಅದರ ಪರಿಣಾಮವೇ ಇವತ್ತು ಮಧ್ಯ ಕರ್ನಾಟಕದಲ್ಲಿ ಈ ಭಾಗ ಒಂದು ರೀತಿಯಲ್ಲಿ ಮಲೆನಾಡಾಗಿ ಪರಿವರ್ತನೆಯಾಗಿದೆ ಅಂತ ಹೇಳಕ್ ಬಯಸ್ತೇನೆ. ಇಂಥ ಒಂದು ಮಹತ್ ಕಾರ್ಯಕ್ಕೆ ನೆರವಾಗಿರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ. ನಮಗೀಗೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರ ಮುಖದಲ್ಲಿ ಮಂದಹಾಸವನ್ನು ಮೂಡಿಸಿದರು. ನಮ್ಮ ಬೆಳ್ಳಿ ಪ್ರಕಾಶ್ರವರು ಈ ಕಡೆ ಕೂತಿದ್ರು, ಕಾರಜೋಳರವರ ಪಕ್ಕದಲ್ಲಿ ಆಸನ ಖಾಲಿ ಇತ್ತು. ಹೀಗಾಗಿ ನಾವು ಈ ಕಡೆ ಬಾರಪ್ಪ, ಸ್ವಲ್ಪ ತೂಕ ಒಂದು ಇದು ಹಿಡಿದಾಗ ಏನು ಹೇಳ್ತೀರಿ ಅದಕ್ಕೆ, ತಕ್ಕಡಿ ಹಿಡಿದಾಗ ಇಂಬ್ಯಾಲೆನ್ಸ್ ಆಗುತ್ತಲ್ಲ, ಸ್ವಲ್ಪ ಈ ಕಡೆ ಬಾರಪ್ಪ ಅಂತ ಕೂರಿಸಿದೀವಿ. ನಾವು ಯಾವ ಪಕ್ಷದವರು ಅಂತ ನೋಡಿ ನಾವು ಕೂರಿಸಿದ್ದಲ್ಲ, ಆದರೆ ನಮ್ಮ ತಮ್ಮಯ್ಯ ಗಮನಿಸಿದ್ರು, ಅವರಿಬ್ರು ತಾವು ಆ ಕಡೆ ಕರೆದಿರೋದು ಬಿಜೆಪಿ ಒಂದ್ ಕಡೆ ಸೇರಿಸಿದಂಗಾಗಿದೆ, ಕಾಂಗ್ರೆಸ್ನವ್ರು ಒಂದ್ ಕಡೆ ಸೇರಿಸಿದಂಗಾಗಿದೆ ಅಂತ ಹಾಸ್ಯ ಮಾಡಿದ್ರು. ಸ್ವಲ್ಪ ಬಿಜೆಪಿ ದೊಡ್ಡತಿನ ವ್ಯಕ್ತಿ ನಮ್ಮ ಬೆಳ್ಳಿ ಪ್ರಕಾಶ್, ಅದ್ರ ಚುನಾವಣೆಗೆ ಸೋತರು. ಅದು ಸೋಲಿ ಗೆಲ್ಲಿ ಏನೇ ಆಗಲಿ, ಈ ಕಾರ್ಯಕ್ರಮಕ್ಕೆ ಬೆಳ್ಳಿ ಪ್ರಕಾಶ್ ಬಂದಿರೋದು ಒಂದೇ ಕಾರ್ನಲ್ಲಿ ತಮ್ಮಯ್ಯನ, ಕಾಂಗ್ರೆಸ್ ತಮ್ಮಯ್ಯನ ಕೂರಿಸ್ಕೊಂಡು ಬಂದಿದ್ದಾರೆ. ಒಳಗೆ ಏನ್ ನಡೆದಿದೆ ಗೊತ್ತಿಲ್ಲ ನಮಗೆ. ಕಾರ್ನಾಗ ಬರುವಾಗ ಯಾವುದೇ ಬಂದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಇವತ್ತೆಲ್ಲ ಏನೇನೋ ನಡೀತಾ ಇದೆ ರೆಸಾರ್ಟ್ ರಾಜಕೀಯಗಳು. ತಮ್ಮಯ್ಯನ ಎಳ್ಕೊಳಕ್ ಪ್ರಯತ್ನ ಮಾಡಿದ ಏನಪ್ಪಾ ಅಂತ ಕೇಳಿದ್ವಿ, ಅಂಥದ್ದೇನೂ ಇಲ್ಲ. ಒಂದು ಭಾಗದವರು, ಒಂದು ಭಾಗದವರಾಗಿರೋದ್ರಿಂದ, ಮಠದ ಶಿಷ್ಯರಾಗಿರೋದ್ರಿಂದ ಯಾವುದೇ ಪಾರ್ಟಿ ಪಕ್ಷ ಅವೆಲ್ಲ ಯೋಚನೆ ಮಾಡಿದ ಹಾಗೆ ಸದ್ಭಕ್ತರಾಗಿ ಬಂದಿದ್ದಾರೆ. ಇದು ಮಠದ ಸಮಾಜದ ವ್ಯವಹಾರಗಳಲ್ಲಿ ಈ ರೀತಿಯ ಸಂಘಟನೆ, ಸೌಹಾರ್ದ ಭಾವನೆ, ಭಕ್ತಿ ಭಾವನೆ ಅದು ಕಾಣುತ್ತೆ. ಅದನ್ನು ಇವತ್ತು ಅವರಿಬ್ಬರು ಸಹ ಇಲ್ಲಿ ಬಂದು ಇಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮಗೆ ತುಂಬ ಸಂತಸವನ್ನು ಉಂಟು ಮಾಡಿದೆ. ಇವತ್ತಿನ ಆರಂಭದಲ್ಲಿ ಮಕ್ಕಳು ಭರತನಾಟ್ಯದಲ್ಲಿ ಎಷ್ಟು ಚೆನ್ನಾಗಿ ಅಭಿನಯಿಸಿದರು. ಯಾವುದು ಯಾವ ಬೇರೆ ಬೇರೆ ಕಾಲ ಇದ್ದಾವೆ ಅಂತ ಹೇಳಿದ್ರಲ್ಲ, ಇದು ಎಂತೆಂಥ ಕಾಲ. ಬೆಳ್ಳಿ ಪ್ರಕಾಶ್ ಮಾತಾಡುವಾಗ ದ್ವಾಪರ ಯುಗ, ತ್ರೇತಾಯುಗ, ಕಲಿಯುಗ ಅಂತ ಹೇಳಿ ನಮಗನ್ಸುತ್ತೆ. ಎಲ್ಲ ಕಾಲದಲ್ಲೂ ಸಹ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಸಂಘರ್ಷ ನಿರಂತರವಾಗಿ ಇದ್ದಿದ್ದೇ ಅದು, ಅದನ್ನು ತಪ್ಪಿಸ್ಲಿಕ್ಕೆ ಆಗಲ್ಲ. ನೋಡಿದ್ರಲ್ಲ ಈಗ ಚಾಮುಂಡೇಶ್ವರಿಯ ಮತ್ತೆ ಮಹಿಷಾಸುರ ಮರ್ದಿನಿ. ಆ ಮಹಿಷಾಸುರ ಮರ್ದಿನಿ ಅವನ್ನ ಅಭಿನಯಿಸುವಾಗ ಅದು ಯಾವುದೋ ಕಾಲದ್ದು ಅನ್ಬೇಡ್ರಿ, ಈಗಲೂ ಸಹ ಚಾಮುಂಡೇಶ್ವರಿ ಆಗ್ಬೇಕು ಹೆಣ್ಣುಮಕ್ಕಳ ಮೇಲೆ. ಹೆಣ್ಣುಮಕ್ಕಳು ಈ ದೇಶದಲ್ಲಿ ನಡೀತಕ್ಕಂಥ ಒಂದು ಹೆಣ್ಣು ಮಕ್ಕಳ ಮೇಲೆ ನಡೀತಕ್ಕಂಥ ಒಂದು ದೌರ್ಜನ್ಯ ಏನಿದೆ, ಈ ದೌರ್ಜನ್ಯ ತಡೆಯಲಿಕ್ಕೆ ನಮ್ಮ ಹೆಣ್ಣು ಮಕ್ಕಳು ಮಹಿಷಾಸುರ ಯಾರು ಚಾಮುಂಡೇಶ್ವರ ಪಾತ್ರ ವಹಿಸಬೇಕು ಅಂತ ಅನ್ಸುತ್ತೆ. ಆ ಶಕ್ತಿ ನಿಮಗಿದೆ, ನೀವು ಆ ಪಾತ್ರ ವಹಿಸ್ಬೇಕಾಗುತ್ತೆ. ಇವತ್ತು ಇಡೀ ದೇಶದ ತುಂಬ ನೋಡ್ತೀವಲ್ಲ, ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯ. ಎಷ್ಟೇ ಸಂವಿಧಾನದ ರಕ್ಷಣೆ ಇದ್ರೂ ಸಹ ಅದು ಕಾರ್ಯರೂಪಕ್ಕೆ ಬರುವಲ್ಲಿ ನಮ್ಮ ಜನರ ಕಾರಣಕ್ಕಾಗಿ ಅದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಇದನ್ನ ಕಾನೂನಿನಿಂದ ಸಮಾಜ ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ. ಕಾನೂನು ಸಹ ಧರ್ಮದ ಒಂದು ಭಾಗ, ಅದು ಕೂಡ ಧರ್ಮದ ಒಳ್ಳೆಯ ಧರ್ಮದ ತಾತ್ವಿಕ ವಿಚಾರಗಳೇ ಕಾನೂನಲ್ಲಿ ಇರ್ತಕ್ಕಂಥ. ಆದರೆ ಕಾನೂನಿಂದಲೇ ಸಮಾಜವನ್ನ ತಿದ್ದಲಿಕ್ಕೆ ಸಾಧ್ಯ ಇಲ್ಲ. ಧರ್ಮ ಕೇವಲ ವೇದಿಕೆಗಳ ಮೇಲೆ, ಮಠಗಳಲ್ಲಿ ಉಪದೇಶ ಮಾಡಿದ್ರೆ ಸಾಕು, ಆ ಉಪದೇಶದಂತೆ ನಡೀತಕ್ಕಂತಹ ಕಾರ್ಯೋನ್ಮುಖರಾಗ್ತಕ್ಕಂಥ ನಿಟ್ಟಿನಲ್ಲಿ ಜನರ ಮನಸ್ಸಿನಲ್ಲಿ ಪರಿವರ್ತನೆ ಆಗಬೇಕು. ಆಗ ಮಾತ್ರ ಅದು ಸಾಧ್ಯ, ಯಶಸ್ವಿ ಆಗಲಿಕ್ಕೆ. ಈ ಸಂದರ್ಭದಲ್ಲಿ ದೊಡ್ಡ ಗುರುಗಳ ವ್ಯಕ್ತಿತ್ವವನ್ನು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಉಪನ್ಯಾಸಕಿ ಸುಮತಿ ದೊಡ್ಡಗುಳ ಕಾಲದಲ್ಲೇ ಬೆಳೆದವಳು. ಬಸವಣ್ಣನವರ ಕುರಿತು ಅದನ್ನು ರಚನೆ ಮಾಡಿದಂಥ ಏನು ಮರಣವೇ ಮಹಾನವಮಿ ನಾಟಕ ಇದೆ, ಅಥವಾ ಅದರಲ್ಲಲ್ಲ, ಅಕ್ಕಮಹಾದೇವಿ ನಾಟಕ. ಅಕ್ಕಮಹಾದೇವಿ ನಾಟಕದಲ್ಲಿ ಸುಮತಿ ರಾಜಮಾತೆಯಾಗಿ ಪಾತ್ರ ವಹಿಸಿದಂಥವಳು. ಇಲ್ಲಿರೋರು ದೊಡ್ಡಗುಳ ಕಾಲದಲ್ಲಿ ಒಡನಾಟ ಇರೋಂಥ ಒಬ್ಬೊಬ್ಬರನ್ನೂ ಸಂದರ್ಶನ ಮಾಡ್ತಾ ಹೋದರೆ ಒಂದೊಂದು ಅಪರೂಪದ ಘಟನಾವಳಿಗಳು ನೆನಪಿಗೆ ಬರ್ತವೆ. ನಮ್ಮ ಬಾಲ್ಯ ಜೀವನದ ಪರಿಚಯವನ್ನು ಸುಮತಿ ಮಾಡಿಕೊಟ್ರು. ನಾವು ಈ ಮಠಕ್ಕೆ ನಮ್ಮನ್ನು ಎಳೆತಂದದ್ದೇ ಪಿಟೀಲಿನ ತಂತಿಗಳು. ಆ ತಂತಿಗಳು ನಮ್ಮನ್ನು ಎಳೆತಂದು ದೊಡ್ಡ ಗುರುಗಳ ವ್ಯಕ್ತಿತ್ವ ಒಂದು ಅಯಸ್ಕಾಂತ ಇದ್ದ ಹಾಗೆ. ಒಂದು ಅಯಸ್ಕಾಂತ ಹೇಗೆ ಸೆಳೆಯುತ್ತೋ ಅದಕ್ಕೊಂದು ಶಕ್ತಿ ಇರುತ್ತೆ, ಸೆಳೆತದ ಶಕ್ತಿ. ಅಂಥ ಒಂದು ಅಯಸ್ಕಾಂತದಂತಹ ವ್ಯಕ್ತಿತ್ವ ದೊಡ್ಡ ಗುರುಗಳದ್ದು. ಅದು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಸಹ ದೊಡ್ಡ ಗುರುಗಳು ಅಯಸ್ಕಾಂತದಂತೆ ಸೆಳೆದು ಪ್ರೋತ್ಸಾಹಿಸಿ ಬೆಳೆಸಿದಂತಹ ದಿವ್ಯ ಚೇತನ. ಅವರ ಈ ಸಂದರ್ಭದಲ್ಲಿ ಅವ್ರನ್ನ ಎಲ್ಲರೂ ಭಾವ ತುಂಬಿ ಸ್ಮರಿಸಿದ್ದಾರೆ. ಇನ್ನೂ 3 ದಿನ ಕಾರ್ಯಕ್ರಮ ಇದೆ. ಇಷ್ಟು ಮಾತುಗಳನ್ನು ಹೇಳಿ, ಮಕ್ಕಳೇ, ನೀವು ದೊಡ್ಡ ಗುರುಗಳ ವ್ಯಕ್ತಿತ್ವ ಅವರು ಕಣ್ಣಾರೆ ನೋಡ್ತಕ್ಕಂಥ ಸೌಭಾಗ್ಯ ಇಲ್ಲದೇ ಇದ್ರೂ ಕೂಡ ಅವರು ಕಟ್ಟಿ ಬೆಳೆಸಿದಂಥ, ಅವರು ಹಾಕಿಕೊಟ್ಟಂತಹ ಆದರ್ಶ ತತ್ವಗಳತ್ತ ನೀವೆಲ್ಲರೂ ಕೂಡ ಮುಂದೆ ಸಾಗಬೇಕು ಅಂತ ಸದ್ಬುದ್ಧಿಯನ್ನು ಅವರು ಅನುಗ್ರಹಿಸಲಿ ನಿಮಗೆ ಅಂತ ಆಶಿಸಿ, ಇನ್ನೇನು ನಾವು ಆಂಜನೇಯನ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಈ ಕಂಕಣ ಕಟ್ಟೋದು ಅಂತ ಹೇಳ್ತಾರೆ. ಯಾವುದೇ ಒಂದು ಪುಣ್ಯ ಕಾರ್ಯ ಮಾಡುವಾಗ ಕಂಕಣ ಕಟ್ಟೋದು ಅಂತ ಅಲ್ಲಿಂದ ಪ್ರಾರಂಭವಾಗುತ್ತೆ. ಈ ಯೋಜನೆಗಳಿಗೆ ಭರಮಸಾಗರ ಮತ್ತು ಜಗಳೂರಿನ ನೀರಾವರಿ ಯೋಜನೆಗೆ ನಾವು ಕಂಕಣ ಕಟ್ಟಿಸಿದ್ದು ಆಂಜನೇಯನಿಂದ. ಇನ್ನು ಕೆಲವು ಬರೋರಿದ್ದಾರೆ ರಾಜಕೀಯದವರು ಹಿಡಿದು, ಆಗ ಅವ್ರು ಮತ್ತೆ ನೆನೆಸಿ ನಾವು ಮರೀಲಿಕ್ಕಾಗಲ್ಲ. ಅನೇಕ ಈ ಯೋಜನೆಯಲ್ಲಿ ವಿಭಿನ್ನ ಹಂತದಲ್ಲಿ ವಿಭಿನ್ನ ಪಾತ್ರ ವಹಿಸಿದಂಥವರು ಈ 5 ದಿನಗಳ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸ್ತಾರೆ. ಅವರನ್ನು ಸ್ಮರಿಸ್ತಾ ನಮ್ಮ ಈ ನಾಲ್ಕು ಮಾತುಗಳನ್ನು ದೊಡ್ಡ ಗುರುಗಳ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದಂಥ ಎಲ್ಲ ನಾವು ಕೃತಜ್ಞರಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಸಕಲ ಭಕ್ತಾದಿಗಳೆಲ್ಲರಿಗೂ ದರ್ಶನಾಶೀರ್ವಾದವನ್ನು ಕಲ್ಪಿಸಿದಂತಹ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈಗ ರಾಣೆಬೆನ್ನೂರು ತಾಲೂಕಿನ ಸಮಸ್ತ ಭಕ್ತಾದಿಗಳು ಪರಮ ಪೂಜ್ಯರಿಗೆ ಭಕ್ತಿ ಸಮರ್ಪಣೆಯನ್ನ ಮಾಡಲಿದ್ದಾರೆ. ಈಗ ಇಂದು ನಡೆದಂತಹ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದಂಥವರಿಗೆ ಬಹುಮಾನ ವಿತರಣೆ. ರಂಗಣ್ಣ ಅವರು ಪಟ್ಟಿಯನ್ನ ಓದಲಿದ್ದಾರೆ.
ಪಡೆದವರುಗಳಿಗೆ ಭಕ್ತಿಪೂರ್ವಕವಾಗಿ ನಮಿಸಿ.